ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ಒಂದು ಹೊಸ ಜಾಬ್ ಅಪ್ಡೇಟ್ ನ ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಹಳೆ ವಿಡಿಯೋದಲ್ಲೆಲ್ಲ ನಾವು central government job, state government job ಆ ತರ ನೋಡ್ತಾ ಇದ್ವಿ ಅಲ್ವಾ? ಬಟ್ ಇದು ಒಂದು ವೆರೈಟಿ ಆಫ್ ಜಾಬ್ ಅಂತಾನೆ ಹೇಳ್ಬೋದು. ಇದು ಬ್ಯಾಂಗ್ಳೂರಲ್ಲಿ ಇರೋರ್ಗೆ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ನಾನು ಸ್ಟಾರ್ಟಿಂಗ್ ಅಲ್ಲೇ ಇದನ್ನ ಹೇಳ್ಬಿಡ್ತಾ ಇದ್ದೀನಿ. ಈ ಜಾಬ್ ವೇಕೆನ್ಸಿ ಬಂದ್ಬಿಟ್ಟು ನಿಮ್ದು 10th standard ಅಥವಾ 12th standard ಆಗಿದ್ರೆ ಸಾಕು, ಮಿನಿಮಮ್ ಕ್ವಾಲಿಫಿಕೇಶನ್ ಅಷ್ಟೇ ಕೇಳಿರೋದು. ಈ ಒಂದು ಜಾಬ್ ಇದ್ರಲ್ಲಿ ನಿಮ್ಗೆ ಸಂಬಳ ಬಂದ್ಬಿಟ್ಟು 16,858 ರೂಪಾಯಿ ಇರುತ್ತೆ. ಇದಕ್ಕೆ ನಿಮ್ಗೆ ಕೇಳಿರೋ ಏಜ್ ಬಂದ್ಬಿಟ್ಟು 18 to 25 years ಇರ್ಬೇಕು ಅಂತ ಹೇಳಿದ್ದಾರೆ. ಈ ಜಾಬ್ ಎಲ್ಲಪ್ಪ ಅಂತ ಅಂದ್ರೆ, ಈಗ ಬನಶಂಕರಿಯಲ್ಲಿರೋ DMART ಇದೆ ಅಲ್ಲ, ಆ DMART ಅಲ್ಲಿ ನಿಮ್ಗೆ ಈ ಒಂದು ಜಾಬ್ ಕರ್ದಿರೋಂಥದ್ದು. ಇದಕ್ಕೆ ಏನ್ ಬೇಕು, ಇದರಲ್ಲಿ ಏನೇನ್ ಆಪ್ಷನ್ಸ್ ನಿಮ್ಗೆ ಸಿಗುತ್ತೆ ಅಂತ ಅಂದ್ರೆ, ನೀವು ಫುಲ್ ಟೈಮ್ ಬೇಕಂದ್ರೂ ಸೇರ್ಕೋಬಹುದು, ಪಾರ್ಟ್ ಟೈಮ್ ಬೇಕಂದ್ರೂ ಸೇರ್ಕೋಬಹುದು, ಅಥವಾ ಇಲ್ಲ ನಮ್ಗೆ ವಾರ ಪೂರ್ತಿ ಕೆಲಸ ಇರುತ್ತೆ, ವೀಕೆಂಡ್ ಅಲ್ಲಿ ಮಾತ್ರ ಕೆಲಸ ಮಾಡಕ್ ಆಗುತ್ತೆ ಅನ್ನೋಂಥವ್ರು ಕೂಡ ವೀಕೆಂಡ್ ಅಷ್ಟೇ ಆ ಒಂದು ಸಲುವಾಗಿ ಕೂಡ ಸೇರ್ಕೋಬಹುದು. ಇದಕ್ಕೆ ನಿಮ್ಗೆ ಸ್ಟಾಟ್ಯುಟರಿ ಬೆನಿಫಿಟ್ಸ್ ಇರುತ್ತೆ, PF ಇರುತ್ತೆ, ESIC, bonus, leave encashment ಎಲ್ಲಾನು ಇರುತ್ತೆ ಅಂತ ಹೇಳಿದ್ದಾರೆ. ಅದೇ ನಾನು ಹೇಳಿದಾಗೆ ಮಿನಿಮಮ್ ಕ್ವಾಲಿಫಿಕೇಶನ್ 10th ಅಥವಾ 12th pass ಆಗಿದ್ರೆ ಸಾಕು. ಇದಕ್ಕೆ ನಿಮ್ಗೆ ಬೇಕಾಗಿರೋ ಮ್ಯಾಂಡೇಟರಿ ಡಾಕ್ಯುಮೆಂಟ್ಸ್ ಏನಪ್ಪಾ ಅಂತ ಅಂದ್ರೆ, ಆಧಾರ್ ಕಾರ್ಡು, 10th marks card ಮತ್ತೆ ನಿಮ್ದು ವ್ಯಾಕ್ಸಿನೇಷನ್ ಸರ್ಟಿಫಿಕೇಟ್ ಏನಿದೆ ಅಲ್ಲ ಅದನ್ನ ಕೇಳಿದ್ದಾರೆ. ನೀವು ಇಂಟ್ರೆಸ್ಟೆಡ್ ಇದ್ರೆ, ಈ ಒಂದು ಜಾಬ್ಗೆ ಇಂಟ್ರೆಸ್ಟೆಡ್ ಇದ್ರೆ hrd.5625@dmartindia.com ಅನ್ನೋ ಇಮೇಲ್ ಐಡಿಗೆ ನಿಮ್ದು ಬಯೋಡೇಟಾನ ಕಳಿಸ್ಬೋದು. ಇದ್ರದ್ದು ಎಕ್ಸಾಕ್ಟ್ ಅಡ್ರೆಸ್ ಬಂದ್ಬಿಟ್ಟು Avenue Supermarts Limited, DMart, Saroja Complex, 30th Main Road, Kattriguppe, Bangalore ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ನಿಮ್ಗೆ ಇನ್ನೂ ಏನಾದ್ರು ಡೌಟ್ಸ್ ಇತ್ತಪ್ಪ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿದೆ ಅಲ್ಲ ನಂಬರು 9035757301. ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ನೀವು ನಿಮ್ಗೆ ಏನಾದ್ರು ಇನ್ನೂ ಡೌಟ್ಸ್ ಇತ್ತು ಅಂದ್ರೆ ಕ್ಲಾರಿಫೈ ಮಾಡ್ಕೋಬಹುದು. ಸೊ ಇದಂತೂ ಸ್ಟೂಡೆಂಟ್ಸ್ಗೆ ಒಂದು ಅತ್ಯದ್ಭುತವಾದ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. Because ನೀವು ವೀಕೆಂಡ್ ಅಲ್ಲೂ ಸಹ ಮಾಡುವಂತ ಆಪರ್ಚುನಿಟಿ ಇದೆ. ಆಮೇಲೆ ಪಾರ್ಟ್ ಟೈಮ್ ಅಷ್ಟೇ ಮಾಡೋ ತರ ಆಪರ್ಚುನಿಟಿ ಇದೆ. ಅಂದ್ರೆ ನೀವು ಬೆಳಗ್ಗೆ ಬೇರೆ ಏನೋ ಕೆಲ್ಸಕ್ಕೆ ಹೋಗಿ ಆಮೇಲೆ ಮತ್ತೆ ಈ ಕೆಲಸ ಬೇಕು ಅಂದ್ರೆ ನೀವು ಹೋಗಿ ಮಾಡ್ಕೋಬಹುದು. ಸೊ ಆದಷ್ಟು ಬೇಗ ಬೇಗನೆ ಹೋಗಿ ಈ ಒಂದು ಜಾಬ್ ಬಗ್ಗೆ ಎನ್ಕ್ವೈರಿ ಮಾಡ್ಕೊಂಡು ನಿಮಗೆ ಇಷ್ಟ ಆದ್ರೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೂ ಬೇರೆಯವ್ರಿಗೆ ಬೇಕಂದ್ರೆ ಶೇರ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಖಂಡಿತ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. Thank you.